ಕೊಟ್ಟಿದ್ದಾರೆ. ನಾನು ಕೇಳಿದ್ದು ನನ್ನ ಕ್ಷೇತ್ರಕ್ಕೆ ಯಾಕೆ ಬಸ್ಸು ಕೊಡ್ಲಿಲ್ಲ ಅಂತೇಳಿ. ಇದರಲ್ಲಿ ಕೊಟ್ಟಿದ್ದಾರೆ, ಈ ವರ್ಷ ನನಗೆ ಬಸ್ಸು ಕೊಡ್ಲಿಲ್ಲ ಅಂತೇಳಿ. ಬರೀ ನಾಲ್ಕು ಬಸ್ಸು ಮಾತ್ರ ಇದೆ. ಸುಳ್ಯ ಅಂತ ಹೇಳುವ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲೇ ವಿಶೇಷವಾದ ಕ್ಷೇತ್ರ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಇರುವ ಕಾರಣ ಅಲ್ಲಿ ಬರುವ ಜನಸಂಖ್ಯೆ ಕೂಡ ಜಾಸ್ತಿ ಇದ್ದಾರೆ. ನಮಗೆ ಹೊಸ ಬಸ್ಸುಗಳನ್ನು ಕೊಡಬೇಕು. ಮತ್ತೆ ಬೆಂಗಳೂರಿಗೆ ಸುಳ್ಯದಿಂದಲೇ ಹೊರಡುವ ಬಸ್ಸು ಎರಡು, ಒಂದು ಮೈಸೂರು ರೂಟಾಗಿ ಬೆಂಗಳೂರಿಗೆ ಬರಲಿಕ್ಕೆ, ಮತ್ತೊಂದು ಸಕಲೇಶ್ಪುರ ಹಾಸನ ಆಗಿ ಸುಬ್ರಹ್ಮಣ್ಯದಿಂದ ಸುಳ್ಯದಿಂದ ಹೊರಟು ಬರುವ ಹಾಗೆ ಬೆಂಗಳೂರಿಗೆ ಡೈರೆಕ್ಟ್. ನಾವು ಪುತ್ತೂರಿಂದ ನಮ್ಮ ಬಸ್ ಬಂದರೆ ಅದು ಪುತ್ತೂರಲ್ಲೇ ಸೀಟ್ ಫುಲ್ ಆಗಿ ಬರ್ತದೆ. ನಮ್ಮ ಇಡೀ ಜನರಿಗೆ, ಸುಳ್ಯದ ಕ್ಷೇತ್ರದ ಜನರಿಗೆ ಅದರಲ್ಲಿ ಸ್ಥಳಾವಕಾಶ ಇಲ್ಲದೆ ಆ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇರುವುದಿಲ್ಲ. ಅದಕ್ಕೋಸ್ಕರ ಸುಳ್ಯದಿಂದಲೇ ಒಂದು ಬಸ್ ಹೊರಡುವಾಗೆ, ಎರಡು ಬಸ್ಸು ಎರಡು ಲೈನಲ್ಲಿ ಹೊರಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ವಿನಂತಿ ಮಾಡ್ತೀನಿ. ಮತ್ತೆ ನಮಗೆ ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ ಸರ್, ಅದು ಬೇಡ, ಹೊಸ ಬಸ್ಸು ಹಾಕಿಸುವಾಗೆ ಒಂದು ಮನವಿಯನ್ನು ಮಾಡಿ. ಅಲ್ಲಿಯ ನಿನ್ನೆ ಒಂದು ಬಸ್ಸು ಮೊನ್ನೆ ನಾವು ಉದ್ಘಾಟನೆ ಮಾಡಿದೆವು, ಅದು ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ. ಅದು ಒಂದು ದಿವಸ ಹೋಗಿದೆ, ಈಗ ಇವತ್ತು ಬರಲಿಲ್ಲ ಅಂತ ನನಗೆ ಈಗ ಬರುವಾಗ ಕಂಪ್ಲೇಂಟ್ ಬಂತು. ಬ ಹೊರಟ ಬಸ್ಸು ಹೊಸ ರೂಟಲ್ಲಿ ಅದು ನಿಲ್ಲುವ ಹಾಗೆ ಆಗಬಾರ್ದು, ನಿರಂತರ ಓಡ್ತಾ ಇರುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಸರ್. ಇದು ವಿನಂತಿಯನ್ನು ಮಾಡ್ತಿದ್ದೆ.
ಸಭಾಧ್ಯಕ್ಷರೇ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಟ್ಟು ಸಾವಿರದ ನೂರ ನಲವತ್ತೆಂಟು ಹೊಸ ಬಸ್ಸು ಬಂತು ಸಭಾಧ್ಯಕ್ಷರೇ. ಅದರಲ್ಲಿ ಎಪ್ಪತ್ತೆರಡು ದಕ್ಷಿಣ ಕನ್ನಡಕ್ಕೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಈ ವರ್ಷ ಎರಡು ಸಾವಿರ ಬಸ್ಸು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಬಡ್ಜೆಟಲ್ಲಿ. ಅದರಲ್ಲಿ ಒಂಬೈನೂರು bus K S R T C ಕೊಡ್ತೀವಿ. ಮತ್ತು ಆ ಬಸ್ಸಸ್ ಬಂದಾಗ ನಮ್ಮ ಶಾಸಕರು ಏನು ಕೇಳಿದ್ದಾರೆ, ಡೈರೆಕ್ಟು ಎರಡು ರೂಟ್ ಕೇಳಿದ್ದಾರೆ, ಅದನ್ನು ಮಾಡಿಕೊಡ್ತೀವಿ. ಇನ್ನೂ ಹೆಚ್ಚುವರಿಯಾಗಿ, ಯಾಕಂದರೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೆಚ್ಚು ಜನ ಬರ್ತಾರೆ, ಅದರಿಂದ ಆದ್ಯತೆ ಮೇಲೆ ಜಾಸ್ತಿ ಅವರಿಗೆ ಬಸ್ಸಸ್ ಬೇಕು ಸಭಾ.
ಈಗ ತಾವು ಮಿನಿಸ್ಟರ್ ಅವರೇ, ಸಾರಿಗೆ ಸಚಿವರೇ, ಈಗ ಒಂದು ಈಗ ತಾವು ಅದೇ ಈಗ ಹೊಸ ಬಸ್ ಬರ್ತದೆ, ಇ ವಿ ಬಸ್ ಬರ್ದಾಗ ಕೊಡ್ತೀರಂತ ತಾವೆಲ್ಲ ಹೇಳಿದ್ದೀರಿ. ಅದು ಕೂಡ ಬಂದು ನಮಗೆ ಅದನ್ನು ಪ್ರಪೋಸಲ್ ಕಳಿಸಬೇಕು. ಜಾಗ ಕೂಡ ತಾವು ಅದನ್ನು ನಿಗದಿಪಡಿಸಿ ಒಂದು ನಮ್ಮ ಮುಡಿಪತ್ತಿರ ಅದು ತಾವು ಅಲ್ಲಿಂದ ರೆಕಮೆಂಡ್ ಮಾಡಿ ಬಂದಿದ್ರು ಕೂಡ ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಬಾಕಿ ಆಗ್ತದೆ. ಈ ಅಧಿಕಾರಿಗಳು ಕೆಲಸ ಹೇಗೆ ಮಾಡಬೇಕಂತ ಆಲೋಚನೆ ಮಾಡಬೇಕು ಹೊರತು ಇದು ಕೆಲಸ ಆಗೋ ರೀತಿ ನೋಡಿಕೊಳ್ಳುವುದಲ್ಲ. ಅದಕ್ಕೆ ಅವ್ರು ಕೂತ್ಕೊಂಡು ಕರೆಸಿ ಯಾವ ಜಾಗ ಆಗ್ಬೋದು, ಒಮ್ಮೆ ಜಾಗ ಕ್ಲಿಯರ್ ಮಾಡಿ ಕಳಿಸಿ. ಇಲ್ಲ ಸುಮ್ಮನೆ ಪೆಂಡಿಂಗ್ ಆದರೆ ನಾಳೆ ಸ್ಕೀಮ್ ಹೋದರೆ ನಮ್ಮ ಜಿಲ್ಲೆಗೆ ನಷ್ಟ ಆಗ್ತದೆ. ಅಲ್ಲಿಂದ ತಾವು ಕಳಿಸಿದ್ದೀರಿ, ಡಿ ಸಿ ಕಳಿಸಿದ್ದೀರಿ, ಇಲ್ಲಿ ಯಾಕೆ ರೆವೆನ್ಯೂ ಇದನ್ನೆಲ್ಲ ಪೆಂಡಿಂಗ್ ಇಟ್ಕೊಳ್ತಾರೆ?
ಸಭಾಧ್ಯಕ್ಷರೇ
ಅವ್ರು ಕರೆಸಿ ಕೂತ್ಕೊಂಡು ಅಥವಾ ಯಾರದ್ದು ಬೇಗ ಜಾಗ ಕೊಡಲಿ, let is fast movement ಆಗಲಿ, ನಮಗೆ ಅಲ್ಲಿ ಬಸ್ ಬರಬೇಕಲ್ಲ, ಅಲ್ಲಿ ಪೆಂಡಿಂಗ್ ಆಗೋದು ಬೇಡ.
ನಮ್ದು ಕಡಬದ ಡಿಪೋ ಕೂಡ ಅಧ್ಯಕ್ಷರೇ,
ಸಭಾಧ್ಯಕ್ಷರ ಮೊನ್ನೆ ಕಟಾರಿ ಅವರ ಹತ್ರ, ಕಟಾರಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಅವ್ರಿಗೆ ಕರೆದು ನಾನು ಮಾತಾಡಿದ್ದೀನಿ ಸಭಾಧ್ಯಕ್ಷರೇ. ಐದು ಎಕರೆ ಜಾಗ ಇದೆ, ತಕ್ಷಣ ನೀವು ಪ್ರಪೋಸಲ್ ಕ್ಯಾಬಿನೆಟ್ ಕಳಿಸಿ ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
ಓಕೆ, ಅದು ಬೇಗ ಬೇಗ ಮಾಡಿ ಮಂತ್ರಿಗಳು.
ಕಡಬ ಅಧ್ಯಕ್ಷರೇ ಕಡಬ ತಾಲೂಕಲ್ಲಿ ಕೂಡ ಡಿಪೋ ಆಗಲಿಲ್ಲ, ಆದಷ್ಟು ಬೇಗ ಆಗುವಾಗೆ ವ್ಯವಸ್ಥೆಯನ್ನು ಒಂದು ಮಿನಿಸ್ಟರ್ ಅವರಿಗೆ ಹೇಳಿ ಅಧಿಕಾರಿಗಳು ಕೆಲಸ ಸರಿ ಮಾಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಿ.
ಓಕೆ
ಅವರಿಗೆ ಇಂಟ್ರೆಸ್ಟ್ ಬೇಕು, ನಮಗೆ ಎಷ್ಟು ಇಂಟ್ರೆಸ್ಟ್ ಇರ್ತದೆ ಅಷ್ಟು, ಅದಕ್ಕಿಂತ ಎರಡು ಪಟ್ಟು ಅಧಿಕಾರಿಗಳಿಗೂ ಅದರ ಮೇಲೆ ಇಂಟ್ರೆಸ್ಟ್ ಇದ್ದರೆ ಕೆಲಸ ಬೇಗ ಆಗ್ತದೆ.
ಓಕೆ,
ಸಭಾಧ್ಯಕ್ಷರದು ಈ ಭಾಳ ವರ್ಷದಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಆಮೇಲೆ ಅಲ್ಲಿ ಎಲ್ಲ ಬಹುತೇಕ ಎಲ್ಲ ಪ್ರೈವೇಟ್ ಆಪ್ರೇಟರ್ಸು ಪ್ರೈವೇಟ್ ಕಾಂಟ್ರಾಕ್ಟ್ ಮೇಲೆ ಇದ್ದರು. ಈ ಮೊನ್ನೆ ಎರಡು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿ ಮುನ್ನೂರ ಎಂಬತ್ತು ಜನ ಅಲ್ಲಿಗೆ ಹಾಕಿದ್ದೀವಿ. ಆಮೇಲೆ ಮಂಗಳೂರಿಗೆ ಒಂದು ಇನ್ನೂರು ಜನ, ಐನೂರಕ್ಕಿಂತಲೂ ಹೆಚ್ಚು ಜನ ಹೊಸ ಡ್ರೈವರ್ಸು ಈ ಎರಡು ಭಾಗಕ್ಕೆ ಹಾಕಿದ್ದೀವಿ ಸಭಾಧ್ಯಕ್ಷರೇ. ಇನ್ಮೇಲೆ ಹೊಸ ಬಸ್ಸಸ್ಸು ಬರುತ್ತೆ, ಕ್ರೂವನ್ನು ಬಂದಿರೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ ಸಭಾಧ್ಯಕ್ಷ.
ಎಸ್ ಎನ್ ನಾರಾಯಣ ಸ್ವಾಮಿ, ಈಗ ರೆವೆನ್ಯೂ ಮಿನಿಸ್ಟರ್ಗೆ ಈಗ ರೆವೆನ್ಯೂ ಮಿನಿಸ್ಟರ್ ಇವತ್ತು ಇವತ್ತು.